ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಫರ್ಟಿಲೈಸರ್ ಬಗ್ಗೆ ಹೇಳ್ತೀನಿ. ಸುಮಾರು ಜನ ಸುಮಾರು ಹೂ ಬಿಡಲಿ ಅಂತ ಎಷ್ಟೋ ರೀತಿಯಾದಂಥ ಫರ್ಟಿಲೈಸರ್ನ ಯೂಸ್ ಮಾಡಿರ್ತೀರ, ಯಾವುದೂ ಯೂಸ್ ಆಗಿಲ್ಲ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಒಂದು ಫರ್ಟಿಲೈಸರ್ನ ನಾನಿವತ್ತು ತೊಗೊಂಡು ಬಂದಿದ್ದೀನಿ. ಈ ಫರ್ಟಿಲೈಸರ್ ಬಗ್ಗೆ ಸುಮಾರು ಜನ ಕಾಮೆಂಟ್ ಕೂಡ ಮಾಡಿದರು, ಇದ್ರ ಬಗ್ಗೆ ತಿಳಿಸ್ಕೊಡಿ, ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನಮಗೆ ತುಂಬ ಕನ್ಫ್ಯೂಷನ್ ಇದೆ, ಇದನ್ನು ತಿಳಿಸ್ಕೊಡಿ ಅಂತ. ಸೊ ಅದಕ್ಕೋಸ್ಕರ ಸೊ ಅದಕ್ಕೋಸ್ಕರ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಹಾಗೆ ನಿಮಗೆ ಇನ್ನೊಂದು ಸೀಕ್ರೆಟ್ ಕೂಡ ಇದರಲ್ಲಿ ಹೇಳಬೇಕು. ಇದು ನರ್ಸರಿಗಳಲ್ಲಿ ಯೂಸ್ ಮಾಡುವಂಥ ಫರ್ಟಿಲೈಸರ್ ಎಲ್ಲ ಹೂವಿನ ಗಿಡಗಳಿಗೂ ಯೂಸ್ ಮಾಡ್ತಾರೆ. ಇದನ್ನು ಯೂಸ್ ಮಾಡದೇ ಇರುವಂಥ ನರ್ಸರಿನೇ ಇಲ್ಲ. ನೀವು ಬೇಕಾದರೆ ಹೋಗಿ ಕೇಳ್ಬೋದು, ನೀವು ಯಾವ ಫರ್ಟಿಲೈಸರ್ ಯೂಸ್ ಮಾಡ್ತೀರಾ ಅಂತ. ಅವರು ಕೂಡ ಇದನ್ನೇ ಹೇಳೋದು. ಬನ್ನಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. Welcome back to Gardening with Preeti. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ತಮ್ಮ ತಮ್ಮ ಗಾರ್ಡನ್ಗಳಲ್ಲಿ ಹೂಗಳ ಗಿಡಗಳನ್ನ ಹಾಕ್ಕೋಬೇಕು, ಹೂಗಳು ತುಂಬ ಚೆನ್ನಾಗಿ ಬರಬೇಕು, ನಮ್ಮ ಗಾರ್ಡನ್ನು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಇಷ್ಟು ಚಿಕ್ಕ ಗಿಡದಲ್ಲಿ ಹೂಗಳು ಮೊಗ್ಗುಗಳು ಬರೋಕ್ಕೆ ಏನೆಲ್ಲ ಮಾಡಬೇಕು, ಸೊ ಅದನ್ನೆಲ್ಲ ನೀವು ಮಾಡಿರ್ತೀರ ಅಂತಂದರೆ ಸುಮಾರು ವಿಡಿಯೋಗಳನ್ನ ಈಗ ಆಲ್ರೆಡಿ ನೀವು ಯೂಟ್ಯೂಬಲ್ಲಿ ನೋಡಿರ್ತೀರ. ಆ ಫರ್ಟಿಲೈಸರ್ ಯೂಸ್ ಮಾಡಿ, ಈ ಫರ್ಟಿಲೈಸರ್ ಯೂಸ್ ಮಾಡಿ, ಬೇರೆಯವ್ರದ್ದು ಬೇಡ, ನನ್ನ ವಿಡಿಯೋಗಳಲ್ಲೇ ಇದೆ ಸುಮಾರು ಫರ್ಟಿಲೈಸರ್ ನಾನು ಹೇಳಿದ್ದೀನಿ. ಬಟ್ ಆರ್ಗ್ಯಾನಿಕ್ಕಾಗಿ ನಾವು ಫರ್ಟಿಲೈಸರ್ನ ಯೂಸ್ ಮಾಡೋದ್ರಿಂದ ಸ್ವಲ್ಪ ಸ್ಲೋ ರಿಸಲ್ಟ್ ಆದರೂ ಕೂಡ ತುಂಬ ಚೆನ್ನಾಗಿ ಯಾವುದೇ ಗಿಡಕ್ಕೆ ಸೈಡ್ ಎಫೆಕ್ಟ್ ಇಲ್ಲದೆ ನಿಮಗೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಬಟ್ ಇವತ್ತು ನಾನು ಹೇಳೋಕ್ಕೆ ಹೊರಟಿರುವಂಥದ್ದು ಕೆಮಿಕಲ್ ಫರ್ಟಿಲೈಸರ್. ಇದನ್ನು ನೀವು ಹೂವಿನ ಗಿಡಗಳಿಗೆ ಅಷ್ಟೇ ಅಲ್ಲದೇ ನಿಮ್ಮ ಮನಿ ಪ್ಲ್ಯಾಂಟ್ಗಳಿಗೆ, ಸ್ನೇಕ್ ಪ್ಲ್ಯಾಂಟ್ಗಳಿಗೆ, ಎಲ್ಲ ಗಿಡಗಳಿಗೂ ಅಂತಂದರೆ ನೀವು ಆರ್ನಮೆಂಟಲ್ ಆಗಿ ಯೂಸ್ ಮಾಡುವಂಥ ಎಲ್ಲ ಗಿಡಗಳಿಗೂ ನೀವು ಇದನ್ನು ಕೊಡ್ಬೋದು. ಆಲ್ ಇನ್ ಒನ್ ಫರ್ಟಿಲೈಸರ್ ಅಂತ ಹೇಳ್ಬೋದು. ಬಟ್ ಇದನ್ನು ಯೂಸ್ ಮಾಡಬೇಕಾದ್ರೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಬೇಕಾಗುತ್ತೆ. Because ಇದು ಕೆಮಿಕಲ್ ಫರ್ಟಿಲೈಸರ್ ಆದ್ದರಿಂದ ಸ್ವಲ್ಪ ಜಾಸ್ತಿ ಆದರೂ ಕೂಡ ತುಂಬ ಗಿಡಕ್ಕೆ ಸೈಡ್ ಎಫೆಕ್ಟ್ ಇರೋದ್ರಿಂದ ಇದನ್ನು ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಕ್ಕೆ ಬಂದಿರೋದು D A P. D A P ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ, ಎಲ್ರಿಗೂ ಗೊತ್ತಿರೋವಂಥದ್ದು. ಹಳೇದಾಗಿ ಯಾರು ಗಾರ್ಡನ್ ಆಲ್ರೆಡಿ ಇದೆ ನಿಮ್ಮ ಮನೆಯಲ್ಲಿ ಅವ್ರಿಗೆ ಸುಮಾರು ಇದು ಫೆಮಿಲಿಯರ್ ವರ್ಡ್ ಕೂಡ ಹೌದು. ಈಗ ಹೊಸದಾಗಿ ಯಾರು ಸ್ಟಾರ್ಟ್ ಮಾಡಿದಿರ ಗಾರ್ಡನ್ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಇದ್ರ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಅದಕ್ಕೋಸ್ಕರ ಇವತ್ತು ಡಿ ಎ ಪಿ ಬಗ್ಗೆ ಮಾತಾಡೋಕ್ಕಂತ ಬಂದಿದ್ದೀನಿ. ಡಿ ಎ ಪಿ ಅಂತಂದರೆ ನಿಮಗೆ ಈಸಿಯಾಗಿ ಹೇಳಬೇಕು ಅಂತಂದರೆ ಡೈ ಅಮೋನಿಯಾ ಫಾಸ್ಫೇಟ್ ಅಂತ ಇದರ ಹೆಸರು. ಇದರಲ್ಲಿ ನೈಟ್ರೋಜನ್ ಏಯ್ಟೀನ್ ಪರ್ಸೆಂಟ್ ಸಿಗುತ್ತೆ ನಿಮಗೆ, ಫಾರ್ಟಿ ಸಿಕ್ಸ್ ಪರ್ಸೆಂಟಷ್ಟು ಫಾಸ್ಫರಸ್ ಇರುತ್ತೆ. ಇದು ನೋಡೋಕೆ ನಿಮಗೆ ಗ್ರ್ಯಾನ್ಯುಲರಲ್ಲಿ ಸಿಗುತ್ತೆ, ಅಂತಂದರೆ ಕಾಳುಗಳ ಆಕಾರದಲ್ಲಿ ಡಿ ಎ ಪಿ ಸಿಗುವಂಥದ್ದು. ಇದು ಒಂದು ಎರಡು ಮೂರು ಕಲರ್ಗಳಲ್ಲಿ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಬ್ಲ್ಯಾಕ್ ಅಲ್ಲದೆ ವೈಟ್ ಕೂಡ ಸಿಗುತ್ತೆ, ಸ್ವಲ್ಪ ಲೈಟ್ ಪಿಂಕಿಶಲ್ಲೂ ಕೂಡ ಸಿಗುತ್ತೆ. ನಿಮಗೆ ಯಾವುದು ಸಿಗುತ್ತೋ ಅದನ್ನು ತೊಗೊಂಡು ಬರ್ಬೋದು, ಎಲ್ಲನೂ ಒಂದೇ ರೀತಿಯಾಗಿರುವಂಥದ್ದು. ಹಾಗೆಯೇ ಇದು ಆಫ್ಲೈನ್ ಕೂಡ ಸಿಗುತ್ತೆ, ಆನ್ಲೈನ್ ಕೂಡ ಸಿಗುತ್ತೆ. ನಾನು ಹೇಳೋದಾದರೆ ಆಫ್ಲೈನಲ್ಲೇ ತೊಗೊಳ್ಳಿ, because ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಕೆ ಜಿಯಲ್ಲಿ ನಿಮಗೆ ಆಫ್ಲೈನಲ್ಲಿ ಸಿಕ್ಕರೆ, ಆನ್ಲೈನಲ್ಲಿ ಎರಡರಿಂದ ಎರಡುನೂರಿಂದ ಮುನ್ನೂರು ಅಂತಂದರೆ ಇನ್ನೂರಿಂದ ಮುನ್ನೂರು ರೂಪಾಯಿವರೆಗೂ ಸಿಗುತ್ತೆ. ಅದಕ್ಕೋಸ್ಕರ ಆಫ್ಲೈನ್ ತೊಗೊಳ್ಳೋದು ಒಳ್ಳೆಯದು.
ಇದರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ ಗಿಡಗಳ ಬೇರುಗಳು ಸ್ಟ್ರಾಂಗ್ ಆಗಿ ಇರೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆಯೇ ಎಲೆಗಳು ತುಂಬ ಚೆನ್ನಾಗಿ ಗ್ರೀನಿಶ್ ಆಗಿ ಇರುತ್ತೆ. ಎಲೆಗಳು ಹಳದಿಯಾಗಿ ಉದುರೋದು, ಹಾಗೆಯೇ ನಿಮಗೆ ಗಿಡಗಳಲ್ಲಿ ಹೂಗಳು ಬರದೇ ಇರುವಂಥದ್ದು ಇದು ಇದನ್ನು ಯೂಸ್ ಮಾಡಿದರೆ ಸಾಕು. ನೀವು ಬೇರೆ ಯಾವುದೇ ಫರ್ಟಿಲೈಸರ್ನ ಯೂಸ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ. ಬಟ್ ಯೂಸ್ ಮಾಡಬೇಕಾದ್ರೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ಹೇಳ್ತೀನಿ, ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅಂತ. ಹಾಗೆಯೇ ಇದು ಎರಡು ರೀತಿಯಲ್ಲಿ ನೀವು ಯೂಸ್ ಮಾಡ್ಬೋದು. ಒಂದು ನೀರಲ್ಲಿ ಕೂಡ ನೆನೆಸಿ ಇದನ್ನು ಯೂಸ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನನ್ನ ಹತ್ರ ಒಂದು ಗುಲಾಬಿ ಗಿಡ ಇದೆ. ಇದು ಸುಮಾರು ದಿನಗಳಿಂದ ಹೂಗಳು ಬಿಡ್ತಾ ಇಲ್ಲ, ಹಾಗೆಯೇ ಇದು ಎಲೆಗಳು ಚಿಗಿತಾ ಇಲ್ಲ. ಸೊ ಪ್ರೂನಿಂಗ್ ಮಾಡಿದ್ಮೇಲೆ ಸ್ವಲ್ಪ ಏನೋ ಮಿಸ್ಟೇಕ್ ಆದ್ರಿಂದ ಇದು ಬರ್ತಾ ಇಲ್ಲ. ಸೊ ಈ ಟೈಮಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ಇದಕ್ಕೆ ನಾವು ಡಿ ಎ ಪಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ, ಹಾಗೆಯೇ ಹೂಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇಲ್ಲಿ ಸುತ್ತಲೂ ಮಣ್ಣನ್ನು ಲೂಸ್ ಮಾಡ್ಕೊಂಡಿದ್ದೀನಿ. ಡಿ ಎ ಪಿ ನಿಮಗೆ ಒಂದು ಕ್ಯಾಲ್ಕುಲೇಷನಲ್ಲಿ ಹೇಳ್ತೀನಿ ಯಾವ ರೀತಿ ಹಾಕಬೇಕು ಅಂತಂದರೆ, ಎಂಟು ಇಂಚ್ ಪಾಟ್ ಇದ್ದರೆ ಎಂಟು ಕಾಳುಗಳು, ಹತ್ತು ಇಂಚು ಪಾಟ್ಗಳಿದ್ದರೆ ಹತ್ತು ಕಾಳುಗಳನ್ನ ಹಾಕಿದರೆ ಸಾಕು. ಎಷ್ಟು ಇಂಚು ಪಾಟ್ಗಳಿದೆ ಅಷ್ಟೇ ಕಾಳುಗಳನ್ನು ಎಣಿಸ್ಬಿಟ್ಟು ಹಾಕಬೇಕು. ನಾವು ಯಾಕೆ ಇಷ್ಟು ಪರ್ಟಿಕ್ಯುಲರ್ ಆಗಿ ಇದನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಒಂದು ಎರಡರಿಂದ ಮೂರು ಕಾಳುಗಳು ಜಾಸ್ತಿ ಆದರೂ ಕೂಡ ಗಿಡಗಳ ಬೇರುಗಳು ಸುಟ್ಟೋಗುತ್ತೆ, ಹಾಗೆ ಎಲೆಗಳ ಟಿಪ್ಪುಗಳು ಕೂಡ ಸುಟ್ಟೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಮೊಗ್ಗುಗಳು ಆದರೂ ಕೂಡ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ ಬ್ರೌನಿಶ್ ಆಗಿ. ಸೊ ಅದಕ್ಕೋಸ್ಕರ ನಿಮ್ಮ ಎಷ್ಟು ಎಷ್ಟು ಇಂಚು ಪಾಟು ನಿಮ್ಮ ಹತ್ರ ಇದೆ ಅದನ್ನು ನೋಡ್ಕೊಂಡ್ಬಿಟ್ಟು ಅದೇ ಕ್ಯಾಲ್ಕುಲೇಷನಲ್ಲಿ ಹಾಕುವಂಥದ್ದು. ಈ ರೀತಿ ಸುತ್ತಲೂ ಹಾಕ್ಬಿಟ್ಟು ಅದಕ್ಕೆ ಮಣ್ಣನ್ನು ಮುಚ್ಚಿದರೆ ಆಯಿತು. ಆಮೇಲೆ ಚೆನ್ನಾಗಿ ನೀರನ್ನ ಕೊಟ್ಟರೆ ಸಾಕು. ಇನ್ನೊಂದು ನಿಮಗೆ ಇಲ್ಲಿ ಇನ್ನೊಂದು ಟಿಪ್ ಏನು ಹೇಳಬೇಕು ಅಂತಂದರೆ, ಯಾವುದೇ ಕಾರಣಕ್ಕೂ ಡಿ ಎ ಪಿನ ನೀವು ಈ ಕಾಂಡ ಭಾಗ ಇರುತ್ತೆ ಅಲ್ವಾ, ಈ ಮೇನ್ ಗಿಡದ ಸುತ್ತಲೂ ಕೂಡ ಹಾಕ್ಬೋದು, ಬಟ್ ಅದರ ಹತ್ತಿರ ಹಾಕೋ ಹಾಗಿಲ್ಲ. ಪಾಟ್ನ ಲಾಸ್ಟ್ ಈ ಇದು ಬರುತ್ತೆ ಅಲ್ವಾ, ಒಂದು ಎರಡು ಇಂಚು ಜಾಗದಲ್ಲಿ ನೀವು ಇದನ್ನು ಹಾಕ್ಬೋದು. ಅದು ಬಿಟ್ಟರೆ ಸೀದಾ ಡೈರೆಕ್ಟಾಗಿ ಗಿಡದ ಬೇರು ಎಲ್ಲಿರುತ್ತೆ ಅಲ್ಲಿ ಹಾಕೋ ಹಾಗಿಲ್ಲ. ಇದು ಕೂಡ ನೀವು ಗೊತ್ತಿರಬೇಕು ನಿಮಗೆ. ಇದನ್ನೇನಾದರೂ ನೀವು ಸ್ವಲ್ಪ ಗಿಡದ ಹತ್ರನೇ ಹಾಕ್ಬಿಟ್ರೆ ಡೈರೆಕ್ಟಾಗಿ ಗಿಡಕ್ಕೆ ಅಫೆಕ್ಟ್ ಆಗಿ ಇದು ಗಿಡದ ಬೇರುಗಳನ್ನ ಸುಟ್ಟೋಗುವಂಥ ಚಾನ್ಸಸ್ ಕೂಡ ಇದೆ. ಹಾಗೆ ಇದನ್ನು ಎಷ್ಟು ದಿನಕ್ಕೊಂದ್ಸಲ ಯೂಸ್ ಮಾಡಬೇಕು ಅಂತಂದರೆ, ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಿಗೆ ಮಾತ್ರ ಇದನ್ನು ಯೂಸ್ ಮಾಡಬೇಕು. ಹಾಗೆ ಯಾರು ಆರ್ಗ್ಯಾನಿಕ್ ಗಾರ್ಡನಿಂಗ್ ಅಂತಂದರೆ ಟೊಮ್ಯಾಟೊ ಆಗಲಿ ಹಾಗೆ ತರಕಾರಿಗಳನ್ನ ಬೆಳೀತಾ ಇದ್ದಾರೆ ಅವರು ಇದನ್ನು ಯೂಸ್ ಮಾಡುವಂಥದ್ದು ಬೇಡ. Because ಇದು ಕೆಮಿಕಲ್ ಫರ್ಟಿಲೈಸರ್ ಆದ್ದರಿಂದ ಇದನ್ನು ಯೂಸ್ ಮಾಡ್ಬ ಮಾಡೋದು ಬೇಡ ಅಂತ ನಾನು ಹೇಳ್ತೀನಿ. ಅದಾಗಲಿ ನಿಮಗೆ ನಿಮ್ಮ ಗಾರ್ಡನ್ಗಳಲ್ಲಿ ಬರೀ ಹೂಗಳನ್ನ ನೀವು ಬೆಳೆಸಿದ್ದೀರಾ ಅಂತಂದರೆ ಇದು ಬೆಸ್ಟ್ ಫರ್ಟಿಲೈಸರ್. ಆದರೆ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಿಂದ ಯೂಸ್ ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಯಿತು, ಇನ್ನೇನು ಮಲ್ಲಿಗೆ ಹೂಗಳು ತುಂಬ ಚೆನ್ನಾಗಿ ಅರಳುವಂಥ ಟೈಮ್ ಆಗಿದೆ, ಮೊಗ್ಗುಗಳು ಇನ್ನೇನು ಅರಳಬೇಕು ಅಷ್ಟೇ. ನಾನಿಲ್ಲಿ ಮಲ್ಲಿಗೆ ಗಿಡಕ್ಕೂ ಕೂಡ ಡಿ ಎ ಪಿನ ಯೂಸ್ ಮಾಡ್ತೀನಿ. ನೀವು ಎಲ್ಲ ಹೂವಿನ ಗಿಡಗಳಿಗೂ ಇದನ್ನು ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ಗಳಿಗೂ ಕೂಡ ನಾನು ಹಿಂದೆ ಹೇಳಿರುವಂತೆ ಯೂಸ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.